ಇಷ್ಟ ಆಯ್ತು ನಿಮಗೆ? ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು ಹೇಳಿ ಒಂದೆರಡು ಮಾತು. ಮೇಡಮ್, ಮೂವಿ ಹೇಗಿತ್ತು ಹೇಳಿ ಹೇಳಿ ಒಂದೆರಡು ಮಾತು ಹೇಳಿ.
ಫೈಟಿಂಗ್ ಸೀನ್ಸ್ ಇಷ್ಟ ಆಯಿತು ಮತ್ತು ಅವ್ರದ್ದು ಎಂಟ್ರಿ ತುಂಬ ಇಷ್ಟ
ಸಾಂಗ್ಸ್ ಎಲ್ಲ ಇಷ್ಟ ಆಯ್ತು. ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ? ಇಷ್ಟ ಆಯ್ತು. Thank you.
Sir, movie ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಹೇಳಿ.
ಏನು ಇಷ್ಟ ಆಯ್ತು ಸರ್?
ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಸರ್, ಇದು ಮೂವಿ ಬಂದು ಫ್ಯಾಮ್ಲಿ, ಮಕ್ಕಳು ಮರಿ ಎಲ್ಲ ಬಂದು ನೋಡ್ಬೋದು. ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ ಅವರು. ಸೊ ಮುರುಗನ್ ಸನ್ ಆಫ್ ಕಾನೂನು ಚೆನ್ನಾಗಿ ಮಾಡಿದ್ದಾರೆ ಅವರು. ಒಂದು ಒಳ್ಳೆ ಮೂವಿ, ಒಳ್ಳೆ ಒಂದು ಒಳ್ಳೆ ಜನಗಳಿಗೆ ಒಳ್ಳೆ ಮೆಸೇಜು, ಒಂದು ಜನಗಳಿಗೆ ಏನು ಒಂದು ಒಳ್ಳೆ ತಲುಪೋ ಮೆಸೇಜನ್ನು ನೋಡ್ಬೋದು. ಒಳ್ಳೆ ಏನಂತ ಒಂದು ಬುದ್ಧಿವಾ ಒಂದು ಬುದ್ಧಿವಾದನ ಕಲಿಬೋದು ಈ ಫಿಲಮಾಗಿ. ಚೆನ್ನಾಗಿ ಒಂದು ಕಾಮಿಡಿನೂ ಇದೆ. ಸೊ ಎಲ್ಲ ಬಂದು ಆರಾಮಾಗಿ ಚೆನ್ನಾಗಿ ನೋಡ್ಬೋದು. ಚೆನ್ನಾಗಿ ಇಷ್ಟಪಡ್ತೀನಿ. ಧನ್ಯವಾದಗಳು.
ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ ಮೇಡಮ್? ಮೂವಿ ಹೇಗಿತ್ತು ಹೇಳಿ. ಇಷ್ಟ ಆಯ್ತಾ? ಯಾವ ಸೀನ್ ಇಷ್ಟ ಆಯ್ತು ನಿಮಗೆ? ಇಷ್ಟ ಆಯ್ತಾ ಸರ್? ಮೂವಿ ಹೇಗಿತ್ತು ಹೇಳಿ ಸರ್. ಇಷ್ಟ ಆಯ್ತು ನಿಮಗೆ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಚೆನ್ನಾಗಿತ್ತಾ? ಇತ್ತು ಹೇಳಿ. ಇಷ್ಟ ಆಯ್ತಾ ನಿಮಗೆ? ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು?
ನಮಗೆ ಕಾಲೇಜ್ಗೆ ಮಕ್ಕಳು, ಕಾಲೇಜ್ ಮಕ್ಕಳಿಗೆ ಫಸ್ಟು ಇದೆ ಮೆಸೇಜ್ ಕೊಟ್ಟಲ್ಲ, ಅದು ತುಂಬಾ ಇಷ್ಟ ಆಯಿತು.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹೀರೋ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿತ್ತು, ಚೆನ್ನಾಗಿತ್ತು. ಫ್ಯಾಮಿಲಿಯವರು ಬಂದು ನೋಡ್ಬೋದು, ಕಾಲೇಜ್ ಸ್ಟೂಡೆಂಟೇ ಆಗಲಿ ಮಕ್ಕಳೇ ಆಗಲಿ ಎಲ್ಲ ನೋಡ್ಬೋದು. ತುಂಬ ಚೆನ್ನಾಗಿತ್ತು.
ಮೂವಿ ಹೇಗಿತ್ತು ಹೇಳು. ಇಷ್ಟ ಆಯ್ತಾ? ಮೂವಿ ಹೇಗಿತ್ತು?
ತುಂಬ ಚೆನ್ನಾಗಿತ್ತು, ಸೂಪರ್.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಇಷ್ಟ ಆಯ್ತು ಸರ್? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಚೆನ್ನಾಗಿತ್ತು, ಡೈರೆಕ್ಷನ್ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿದೆ. All the best.
ಹೇಳಿ ಸರ್, ಹೇಳಿ ಸರ್, ಮೂವಿ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಚೆನ್ನಾಗಿದೆ, ಸೂಪರ್ ಆಗಿ ಮಾಡಿದ್ರು.
ನಿಮ್ಗೆ ಇಷ್ಟ ಆಯ್ತಾ?
ಬಂದು ನೋಡಿ, ಇಂಥವ್ರನ್ನ ಬೆಳೆಸಿ.
ಮೂವಿ ಹೇಗಿತ್ತು ಹೇಳಿ.
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ಒಳ್ಳೆ ಸೆಂಟಿಮೆಂಟು ಮತ್ತು ಕಾಮಿಡಿ ಮತ್ತು ಫೈಟ್ ಎಲ್ಲ ತುಂಬ ಚೆನ್ನಾಗಿ. ಕ್ರಿಮಿನಲ್ ಮಂಜು ಸರು ಚೆನ್ನಾಗಿ ಮಾಡಿದ್ದಾರೆ ಮತ್ತು ಕೃಷ್ಣ ಸರ್ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡ್ಬೋದು.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು? ಫಿಲಿಮ್ ಫಿಲಿಮ್ ಹೇಗಿತ್ತು? ಚೆನ್ನಾಗಿತ್ತಾ? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹೀರೋ ಆ್ಯಕ್ಟಿಂಗ್ ಹೇಗಿತ್ತು? ಹಾಂ, ಚೆನ್ನಾಗಿತ್ತಾ? ಮೂವಿ ಹೇಗಿತ್ತು ಹೇಳಿ ಸರ್.
ಚೆನ್ನಾಗಿದೆ ಮೇಡಮ್, ಆ್ಯಕ್ಟಿಂಗ್ ಚೆನ್ನಾಗಿದೆ ಸಾರು, ಫಿಲಮ್ ಎಲ್ಲ ಆ್ಯಕ್ಟಿಂಗ್ ಚೆನ್ನಾಗಿದೆ, ಸ್ಟೋರಿನೂ ಚೆನ್ನಾಗಿದೆ. ಸೊ ಪಬ್ಲಿಕ್ಗೆ ಸ್ವಲ್ಪ ಎಲೆಕ್ಷನ್ ಹೆಂಗಿರುತ್ತೆ ಏನು ಅಂತ ಒಂದು ಇಬ್ಬರು ಕಾಂಬಿನೇಷನ್ ಚೆನ್ನಾಗಿತ್ತು. ಸೊ ಒಟ್ಟಿನಲ್ಲಿ ಮೂವಿ ಆಲ್ವೇಸ್
ಚೆನ್ನಾಗಿತ್ತು. ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು?
ನಮ್ಮದು ಲಾಸ್ಟ್.
ಅಂದ್ರೆ ನನ್ನ ದೇವರು ಅಪ್ಪಣ್ಣ ಇಲ್ಲ ಇವತ್ತು ಇದ್ದಿದ್ರೆ ಅವರು ಅವರು ಫಸ್ಟೇ ಬೈಟ್ಸ್ ಕೊಡೋರು. ಅವ್ರಿಲ್ಲ. ಅವ್ರು ಕೊಟ್ಟಿದ್ದ ಬೈಟ್ಸ್, ಈ ಟೈಟ್ಲ್ ಲಾಂಚ್ ಮಾಡಿದ್ದು ಅವರೇ ನನ್ನ ದೇವರು.
ಅದಕ್ಕೋಸ್ಕರ ಈ ಸಿನಿಮಾ ನಿಲ್ಬೇಡ್ದು. ಯಾವಾಗ ಅವಾಗ ನೋಡ್ತಾ ಇದ್ದೆ ಮೊಬೈಲಲ್ಲಿ, ಅಣ್ಣಂದು ಹಾಕಿ ಹಾಕಿ ನೋಡುವಾಗ ಏನೋ ಒಂದು ಫೀಲು. ಅದೇ ನಾನಿರೋ ನಾನಿರೋ ಬದಲು ಅವರಿದ್ದು ನಾನು ಹೋಗಿದ್ರೆ ಸಂತೋಷ ಪಡ್ತಾ ಇದ್ದೆ ನಾನು, ಅಷ್ಟೊಂದು ಇತ್ತು. ಅವಾಗ ಅವಾಗ ನೋಡ್ತಾರಾಗ ಏನೋ ಒಂದು ಮಾಡೋಣ, ಅವ್ರು ಬೈಟ್ಸ್ ಕೊಟ್ಬಿಟ್ಟಿದ್ದಾರಲ್ಲ ಟೈಟ್ಲ್ ಅಂತೇಳಿ ಮನೆ ಮಾರಿ ಈ ಸಿನಿಮಾ ಮಾಡಿದ್ವಿ, ಮನೆ ಮಾರಿ ಈ ಸಿನಿಮಾ ಮಾಡಿದ್ವಿ. ಆಮೇಲೆ ಇವತ್ತು ಫಸ್ಟು ನೋಡೆ ಎಲ್ಲ ನನ್ನ ಅಣ್ಣ ತಮ್ಮಂದು, ನನ್ನ ಇಡೀ ಕರ್ನಾಟಕ, ನನ್ನ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಬಂದು ಇಷ್ಟು ರೆಸ್ಪಾನ್ಸ್ ಕೊಡ್ತಾರೆ ಅನ್ಕೊಂಡು ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿರಲಿಲ್ಲ. ಈ ಗಾಂಧಿನಗರದಲ್ಲಿ ನಂದು ಒಂದು ಕಟೌಟ್ರು ಬೀಳ್ತದೆ, ಈ ಥರ ಮಾಡ್ತಾರೆ ಅಂದೇಳಿ ನಾನು ಯಾವತ್ತೂ ಅನ್ಕೊಂಡಿಲ್ಲ. ಭಾಳ ಭಾಳ ಖುಷಿ ಆಗ್ತಾ ಇದೆ. ಹಾಗೂ ನನ್ನ ಮೀಡಿಯಾ ಅಣ್ಣ ತಮ್ಮಂದರು ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನ್ನ ಒಡಹುಟ್ಟಿದವ್ರ ಥರ ನನ್ನ ಮೀಡಿಯಾ ಅಣ್ಣಂದ್ರು ತಂಗಿದ್ರು ಎಲ್ಲರೂ ಸಪೋರ್ಟ್ ಮಾಡ್ತಾ ಭಾಳ ಖುಷಿ ಆಗ್ತಾ ಇದೆ ಸರ್. ತುಂಬ ಸಂತೋಷವಾಗಿದ್ದೀನಿ.
ಕೊಟ್ಟಿದ್ದಕ್ಕೆ ತುಂಬ thank you.
ಏನು ಅನ್ಕೋಬಿಟ್ಟು ಸಿಕ್ಕವ್ರೆ ಕೈ ನೋತೈತೆ.
ಮತ್ತು ನನ್ನ ತಂದೆ ತಾಯಿನೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಬೇಕು.